Vijayapura ಜಿಲ್ಲೆ ಇಂಡಿ ತಾಲೂಕಿನ ಸುಕ್ಷೇತ್ರ ಆಲೂರ್ ಗ್ರಾಮದಲ್ಲಿ ಶ್ರೀ ಸಿದ್ದಾರೂಢರ ಮೂರ್ತಿ ಪ್ರತಿಷ್ಠಾಪನೆ ಅಂಗವಾಗಿ ನಡೆಯುತ್ತಿರುವ ಕಾರ್ಯಕ್ರಮದಲ್ಲಿ ಕೊನೆ ದಿನವಾದ ಇಂದು ಇಂಡಿ ಮತಕ್ಷೇತ್ರದ ಶಾಸಕರಾದ ಯಶವಂತ ರಾಯಗೌಡ ಪಾಟೀಲ್ ಅವರು ಆಗಮಿಸಿ ಅಪ್ಪಾಜಿಯವರಿಂದ ಆಶೀರ್ವಾದ ಪಡೆದುಕೊಂಡರು. ಈ ಸಂದರ್ಭದಲ್ಲಿ ಸದ್ಗುರು ಸಿದ್ದಾರೂಢರ ವಿಷಯವನ್ನು ಆಧರಿಸಿ ಮಾತನಾಡಿದ ಪರಮಪೂಜ್ಯ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಗಳು, ಬೀದರ್ ಅಪ್ಪಾಜಿಯವರು ಭಕ್ತನು ಭಕ್ತಿಯಿಂದ ನಡೆದರೆ ಭಕ್ತನ ಹೃದಯದಲ್ಲಿ ಸಿದ್ಧಾರೂಢ ನೆಲೆಸುವನು ಎಂದು ಹೇಳುತ್ತಾ ಸದ್ಗುರು ಸಿದ್ದಾರೂಢರ ಮಹಿಮೆಯನ್ನು ಕೊಂಡಾಡಿದರು.
ಅಲ್ಲಿ ಕಾಶಿಗೆ ಹೋದ ಬಳಿಕ ಗಂಗಾ ಪಾಪಂ ಶಶಿ ತಾಪಂ ದೈನಂ ಕಲ್ಪವೃಕ್ಷಸ್ತದ. ಗಂಗಾ ಗಂಗೇತಿ ಯೋ ವದತಿ ಯೋಜನ ಅಂತ ಶತೈರಪಿ. ಗಂಗಾದಾಗ ನೀರಾಗ ಮುಳುಗೋದಲ್ಲ, ಒಂದು ನೂರು ಕಿಲೋಮೀಟರ್ ಮ್ಯಾಗ ಕುಂತು ಗಂಗಾ ಅಂದ್ರೆ ನಿಮ್ಮ ಪಾಪ ಹೋಕ್ಕ. ಗಂಗಾ ಪಾಪಂ ಶಶಿ ತಾಪಂ ದೈನಂ ಕಲ್ಪವೃಕ್ಷಸ್ತದ. ಅಲ್ಲೋ ಭೀಮ ಅಂತಕ್ ಹೋಗಿ ಜಳಕ ಮಾಡಿಲ್ಲ ಬೇಡ, ಒಂದೆರಡು ಹನಿ ಬಾಯಾಗ ನೀರು ಹಾಕೊಂಡು ಹ್ಞೂ ಇದಕ್ಕಿಂತ ಹೆಚ್ಚಿಗೆ ವಿಘ್ನ ಏನ್ ಬೇಕು ಅಂದ್ರೆ ಅವ್ರು ಇದಕ್ಕಿಂತ ಹೆಚ್ಚಿಗೆ ವಿಘ್ನ ಏನ್ ಬೇಕು? ಶಶಿ ತಾಪಂ ದೈನಂ ಕಲ್ಪವೃಕ್ಷಸ್ತದ. ಮನುಷ್ಯನ ಕಲ್ಪವೃಕ್ಷಾಚಿ ಖಾಲಿ ಮಿಳೇಲದೆ ಮಾಡಿತಂತೆ ಮರಾಠ. ಕಲ್ಪವೃಕ್ಷದ ಕೆಳಗೆ ಕುಂತು ಬೇಡದ್ದು ಏನಂತೀರ ಅದು ಸಿಗ್ತದಲ್ಲ. ಹಾಗೆ ಮನುಷ್ಯ ಇಂತಹ ಮಾನವ ದೇಹವನ್ನು ಕಲ್ಪವೃಕ್ಷ ಸದೃಶವಾಗಿ ಅದ. ಏನ್ ಆಗ್ಬೇಕಂತೀರಿ ಅದು ಆಗಕ್ಕೆ ಬರ್ತದೆ. ಅಕ್ಕಮಹಾದೇವಿ ಆಗಿ ಬರ್ತದೆ, ಮೀರಾಬಾಯಿ ಆಗಿ ಬರ್ತದೆ, ನಿಮಗೆ ಹೌದಲ್ಲ, ಅನಸೂಯ ಆಗಿ ಬರ್ತದೆ. ನಾವು ಏನಾಗ್ತೇವೆ? ಆ ಸೂಯ ಈ ಸೂಯ ಎಲ್ಲ ಸೂಯನೇ. ನಾವು ಮೀರಾಬಾಯಿನೂ ಆಗಲಿಲ್ಲ, ಅಕ್ಕಮಹಾದೇವನೂ ಆಗಲಿಲ್ಲ, ಬಸವಣ್ಣನೂ ಆಗಲಿಲ್ಲ, ಸಿದ್ಧಾರೂಢ ಆಗಲಿಲ್ಲ. ಯಾಕೆ? ನಮ್ಮ ಇರುವಿಕೆ ಬರೋಬ್ಬರಿ ಇಲ್ಲ ಪುಣ್ಯಾತ್ಮರೇ. ಇಂಥ ಸತ್ಸಂಗಗಳು ಯಾಕೆ ಇಡ್ತಾರಂದ್ರೆ ಎಷ್ಟರ ಸುಧಾರಿಸ ಸುಧಾರಿಸ ಮನುಷ್ಯ. ಹಾಲಿಗೆ ಹೆಪ್ಪ ಒಂದು ಕಿಲೋ ಹಾಲಿಗೆ ಅರ್ಧ ಕಿಲೋ ಹೆಪ್ಪ ಹಾಕ್ತೀರ? ಹನಿ ಹನಿ ಹಾಕಿದ್ರಿ ಅಂದ್ರೆ ಅದು ಕಿಲೋ ಹಾಲೆಲ್ಲ ಮೊಸರು ಹಾಕದಲ್ಲ. ಇಷ್ಟು ಮಹಾತ್ಮರು ಬಂದರೆ ಯಾಕರೆ ಒಂದು ಮಾತ ನಿಮ್ಮ ಹೃದಯ ಹಾಲಿನೊಳಗೆ ಹೆಪ್ಪು ಮಾಡ್ಕೊಂಡ್ರಿ ಅಂದ್ರೆ ನೀವು ದೇವರಾಗ್ತೀರಿ, ನೀವು ಪರಮಾತ್ಮ ಆಗ್ತೀರಿ. ಅವ್ರು ಯಾರು ಹಂಗೆ ಅವ್ರು ಹುಟ್ಟಿ, ಅವರು ಎಲ್ಲರೂ ಹುಟ್ಟಿ ಬಂದಿಲ್ಲ, ಅವರು ನಮ್ಮಂಗೆ ಇದ್ರು. ನಾವು ಮಹಾತ್ಮರ ಸಂತಕ್ಕೆ ಹೋದೇವಿ, ಸೇವೆ ಮಾಡಿದ್ರಿ, ಕೇಳಿನೆ ಎಲ್ಲರೂ ದೊಡ್ಡವರಾಗ್ಯಾರ. ಅದಕ್ಕೆ ಇಂತಹ ಸತ್ಸಂಗಗಳು ಕಾರ್ಯಕ್ರಮ ಯಾಕೆ ನಡೀತಾವ ಅಂತಂದ್ರೆ ನಾವು ಏನಾರೇ ಸುಧಾರಿಸಬೇಕು.
ಇದೇ ವಿಷಯವಾಗಿ ಅನೇಕ ಮಹಾಸ್ವಾಮೀಜಿಗಳು ಮಾತನಾಡಿದ್ರು. ಭಾವಭಕ್ತಿಯಿಂದ ಸಿದ್ಧಾರೂಢರನ್ನ ನೆನೆದರೆ ನಿಮ್ಮ ಕಷ್ಟಗಳು ಪರಿಹಾರವಾಗುತ್ತವೆ ಎಂಬುದನ್ನು ತಿಳಿ ಹೇಳುತ್ತಾ ಆಶೀರ್ವಚನ ನೀಡಿದರು.
ಇಲ್ಲಿ ನಮ್ಮ ಭಾಗದೊಳಗೊಬ್ಬ ಸಾನಂದ ಮಹರ್ಷಿಗಳು ಬಂದಾರ. ಯಾರು ಅಂದ್ರೆ ಬಿದರ್ದ ಶಿವಕುಮಾರ ಮಹಾಸ್ವಾಮಿಗಳು ಸಾನಂದ ಮಹರ್ಷಿ ರೂಪದೊಳಗೆ ಬಂದಾರ. ನಾವೆಲ್ಲ ಕಷ್ಟದೊಳಗ ದುಃಖದೊಳಗೆ ಇದ್ದವರಿಗೆ ಮಂತ್ರೋಪದೇಶವನ್ನ ಮಾಡಿ ನಮ್ಮ ಮನಸ್ಸನ್ನ ಪರಿವರ್ತನೆ ಮಾಡಿ ನಮಗ ಆಧ್ಯಾತ್ಮಿಕದ ಹಸಿವನ್ನ ಉಣಬಡಿಸಿ ನಮಗ ಕರ್ಮದಿಂದ ದೂರ ಮಾಡಿ ಧರ್ಮವಂತರನ್ನ ಮಾಡಬೇಕು ಅಂತ ಶಿವಕುಮಾರ್ ಅಪ್ಪೋರು ಹೆಂಗ ದುಡದಾರ ಅಂದ್ರ ನಿಜವಾಗಿ ನಿಮಗೆಲ್ಲ ಆಶ್ಚರ್ಯ ಅನಿಸ್ತದ. ಬಹಳ ಜನ ಅವರ ಗುರುಗಳನ್ನ ದೇವರನ್ನ ಸೊಂಟದ ಮ್ಯಾಲ ಹೊತ್ಕೊಂಡು ತಿರುಗಾಡ್ತಾರ, ಬಹಳ ಜನ ಹೆಗಲ ಮ್ಯಾಲ ಹೊತ್ಕೊಂಡು ತಿರುಗಾಡ್ತಾರ. ಶಿವಕುಮಾರ್ ಅಪ್ಪೋರು ಸಿದ್ಧಾರೂಢರನ್ನ ತಮ್ಮ ತಲೆ ಮ್ಯಾಲ ಹೊತ್ಕೊಂಡು ಜಗತ್ತಿನ ತುಂಬಾ ತಿರುಗಿ ಸಿದ್ಧಾರೂಢರ ಒಂದು ದಿವ್ಯ ಪರಂಪರೆಯನ್ನ ಬೆಳಗಿದಂಥವ್ರು. ನಿಜವಾಗಿ ನಮ್ಮ ಪೂಜ್ಯರು ಮಾತಾಡ್ಬೇಕಾದ್ರೆ ಹೇಳ್ತಾ ಇದ್ರು, ಸಿದ್ಧಾರೂಢರಿಗೆ ನಾವೆಲ್ಲ ನೋಡಿಲ್ಲ, ಆದ್ರೆ ಸಿದ್ಧಾರೂಢರಿಗೆ ನೋಡುವಂತ ಅವಕಾಶ ಸಿದ್ಧಾರೂಢರು ಯಾವ ರೂಪದೊಳಗೆ ಕೊಟ್ಟಾರ ಅಂದ್ರೆ ಶಿವಕುಮಾರ ಮಹಾಸ್ವಾಮಿಗಳ ರೂಪದೊಳಗೆ ಕೊಟ್ಟಾರ. ಶಿವಕುಮಾರ ಸ್ವಾಮಿಗಳು ನಾನು ಒಬ್ಬನೇ ಸಿದ್ಧಾರೂಢ ಆದ್ರೂ ಸಾಲದು, ಜಗತ್ತಿನ ತುಂಬಾ ಸಿದ್ಧಾರೂಢರಾಗಬೇಕು ಅಂತ ನಿಮ್ಮೆಲ್ಲರ ಮನಸ್ಸಿನೊಳಗೊಬ್ಬ ಸಿದ್ಧಾರೂಢನನ್ನ ಕುಲ್ ಕೂಡಿಸಿದಂತ ಗುರು ಯಾರು ಅಂದ್ರೆ ಶಿವಕುಮಾರ ಮಹಾಸ್ವಾಮಿಗಳು. ನಿಮ್ಮೆಲ್ಲರ ಆರಾಧ್ಯ ಗುರುವನ್ನಾಗಿ ಮಾಡಿ ನಿಮ್ಮನ್ನೆಲ್ಲ ಪೂರ್ಣ ಪ್ರಮಾಣದೊಳಗೆ ಸಿದ್ಧ ಸಿದ್ಧಾರೂಢನ ಶಿಷ್ಯರನ್ನಾಗಿ ಮಾಡಿ ಈ ಭಾಗವನ್ನ, ನಮ್ಮ ಬಿಜಾಪುರ ಭಾಗದ ಕೀರ್ತಿಯನ್ನ, ನಮ್ಮ ಬಿಜಾಪುರ ಯಾಕಂದ್ರ ಅಪ್ಪೋರು ನಮ್ಮ ಜಿಲ್ಲೆಯವರು, ನಮ್ಮ ತಾಲೂಕಿನವರು ಅನ್ನುವಂಥ ಹೆಮ್ಮೆ ನಮ್ಗೆಲ್ಲರಿಗೂ ಆದ. ಯಾಕಂದ್ರ ನಾವೆಲ್ಲ ಸಿದ್ದೇಶ್ವರ ಮಹಾಸ್ವಾಮಿಗಳನ್ನ ಕಂಡೇವಿ. ಅವರು ಇವತ್ತಿನ ದಿನ ಭೌತಿಕವಾಗಿ ನಮ್ಮ ಜೊತೆ ಇರದೇ ಇದ್ರು ಅವರ ಚಿಂತನೆಗಳು, ಅವರ ಆಚಾರ ವಿಚಾರಗಳು ನಮ್ಮ ಜೊತೆ ಅದಾವ. ಅದೇ ರೀತಿ ಒಳಗ ಸಿದ್ದೇಶ್ವರ ಸ್ವಾಮಿಗಳು ಸರಿಸಮಾನಾದಂತ ಜ್ಞಾನಿಗಳು ಯಾರಾದ್ರೂ ಇದ್ರ ನಮ್ಮ ಶಿವಕುಮಾರ ಅಪ್ಪಗಳು ಅನ್ನುವಂಥದ್ದನ್ನ ನಾವು ಬಹಳ ಹೆಮ್ಮೆಯಿಂದ ಹೆಮ್ಮೆ ಪಡುವ.
Raju Salotgi, BHEEMVAD NEWS, ಇಂಡಿ.